ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ಇವತ್ತು ಅಮ್ಮಗೆ ನಾವು ಉಡಿ ಅಕ್ಕಿ ಕೊಡ್ತಾ ಇದ್ದೀವಿ. ಏನೇನು ಕೊಡ್ತಾ ಇದ್ದೀವಿ ಅದೆಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಚಿನ್ನು, ನಾನು ಏನೇನು ಮಾಡ್ತೀನಿ ಅದೆಲ್ಲ ವಿಡಿಯೋ ಮಾಡಮಿ.
ಹ್ಞೂ
ಹೆಲ್ಪ್ ಆಗೋರಿಗೆ, ಗೊತ್ತಿಲ್ಲದರಿಗೆ ಸ್ವಲ್ಪ ಗೊತ್ತಾಗುತ್ತೆ, ಆಯ್ತಾ?
ಹ್ಞೂ
ಹಾಂ, ತಗೊಂಬರ್ತೀನಿ ತಡಿ. ಬಾ ಚಿನ್ನು, ಇಲ್ಲಿ ಅದನ್ನಷ್ಟೇ ಮಾಡಂತೆ, ಚೆನ್ನಾಗಿರ್ತದೆ, ಪಾಪ ಗೊತ್ತಿಲ್ಲದರಿಗೆಲ್ಲ ಯೂಸ್ ಆಗುತ್ತೆ.
ಹ್ಞೂ
ಫ್ರೆಂಡ್ಸ್ ನೋಡಿ, ಈ ಲೋಟದಿಂದ 5 ಲೋಟ ನಾನು ಅಕ್ಕಿ ಹಾಕ್ತೀನಿ. ಇವಾಗ ಒಂದು ಸೇರು ಅಂತ ಅಂದಾಗ ಒಂದು ಕಾಲು ಹಿಂಗೆಲ್ಲ ಇಡ್ತಾರಲ್ಲ, ಆ ಥರ ನಾನು ಇವಾಗ 4ರಿಂದ 1 ಮತ್ತು ಒಂದು ಲೋಟದಿಂದ ಒಂದು ಕಾಲು ಅನ್ನೋ ಥರ ಮಾಡ್ತಾಯಿದ್ದೀನಿ. ಇದರಿಂದ 5 ಲೋಟ ಅಕ್ಕಿ ಹಾಕ್ತಾಯಿದ್ದೀನಿ.
ನಾವು ಯೂಸ್ ಮಾಡ್ತಾ ಇದ್ದೀವಿ ಭಾರತ್ ರೈಸ್. ಹ್ಞೂ
ಇದು 2. ಫ್ರೆಂಡ್ಸ್, ಹೊರಗಡೆ ಹುಡುಗರು ಮಾತಾಡ್ತಿದ್ದಾರೆ, ಹಬ್ಬ ಅಲ್ವಾ, ಹಾಗಾಗಿ ಗಲಾಟೆ ಇದ್ದೇ ಐತೆ, ಸ್ವಲ್ಪ ಇಗ್ನೋರ್ ಮಾಡಿ ಪ್ಲೀಸ್.
ಹ್ಞೂ
ಫ್ರೆಂಡ್ಸ್ ನೋಡಿ, 5. ಇವಾಗ ಅಕ್ಕಿನ ಇವಾಗ ಅದ್ರ ಮೇಲೆ ಸೀರೆ,
ಹ್ಞೂ
2 ಎಲೆ, 2 ಎಲೆ, ಅದಕ್ಕೆ 2 ಅರಿಶಿನ, 2 ತುಂಬ್ದ ಅಡಿಕೆ ಅಂತ ಹೇಳ್ತಾರೆ ಇದಕ್ಕೆ, ತುಂಬ್ದ ಅಡಿಕೆ ತೊಗೊಂಡಿದ್ದೀನಿ.
ಹಾಂ ಹ್ಞೂ ಕಂಟಿನ್ಯೂ.
ಒಂದು ಅರಿಶಿನ ಕೊಂಬು. ತಡಿ, ಇದು ಬ್ಲೌಸ್ ಸ್ವಲ್ಪ ಇದಾಗ್ತೈತೆ, ಇದಕ್ಕೆ ಬ್ಲೌಸ್ ಪೀಸ್ ಬಂದಿರ್ತದೋ ಇಲ್ಲ, ಒಟ್ಟು ಸೀರೆ ಜೊತೆ ಬ್ಲೌಸ್ ಪೀಸ್ ಕೊಡಬೇಕು, ಇಟ್ಟಿದ್ದೀನಿ ಅಷ್ಟೇ.
ಹ್ಞೂ
ಆಮೇಲೆ ಒಂದು ಕೊಬ್ಬರಿ ಬಟ್ಲು, ಈ ಥರ ನೀಟಾಗಿರ್ಬೇಕು ಇದು ಕೊಬ್ಬರಿ ಬಟ್ಲು.
ಹ್ಞೂ
ಒಳಗೆ ಒಂದು ನಿಂಬೆಹಣ್ಣು ಹಾಕ್ತಿದ್ದೀನಿ. ಆಮೇಲೆ 2 ಉತ್ತುತ್ತಿ ಹಣ್ಣು, ಅರಿಶಿನ ಕೊಂಬು ಇದ್ರೊಳಗೆ ಹಾಕಿದ್ರು ಅಡ್ಡಿ ಇಲ್ಲ, ಇರಲಿ. ಆಮೇಲೆ ಅರಿಶಿನ ಕುಂಕುಮ, ಆಮೇಲೆ 5 ಬಳೆ, ಅಮ್ಮಗೆ 5 ಬಳೆ ಇಡಬೇಕು ಜೊತೆಗಷ್ಟೇ. ಒಂದು ಮೊಳ ಹೂವು ತೊಗೊಂಡಿದ್ದೀನಿ, ಕನಕಾಂಬರಿ ಹೂವು ಮತ್ತು ಮಲ್ಲಿಗೆ ಹೂವು. ಮತ್ತು ಇದರಲ್ಲಿ 9 ಹಣ್ಣು ಇದ್ದಾವೆ, 13 ಹಣ್ಣಾದರೂ ತೊಗೋಬೋದು, ಇಲ್ಲ 9 ಹಣ್ಣಾದರೂ ತೊಗೋಬೋದು. ನಾನು 9 ಹಣ್ಣಿನ ತೊಗೊಂಡಿದ್ದೀನಿ. 2 4 6 8 9, 9 ಹಣ್ಣಿಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. 9 ಹಣ್ಣಿನ ಬಾಳೆಹಣ್ಣು ಮತ್ತು ಒಂದು ಹಚ್ಚು ಬೆಲ್ಲ. ಹಾಂ, ಇಷ್ಟು ಇಷ್ಟು ಇರ್ಬೇಕು ನೋಡಪ್ಪಿ ಉಡಿಯಕ್ಕೆ ಅಂದರೆ ಇಷ್ಟು ಸಾಮಾನು ಇರಬೇಕು.
ಫ್ರೆಂಡ್ಸ್, ಇದರಲ್ಲಿ ದಕ್ಷಿಣೆ ಇಟ್ಟಿಲ್ಲ ನಾನು. 11 ರೂಪಾಯಿ ಆದರೂ 21, 51 ಎಷ್ಟಾಗುತ್ತೋ ಅಷ್ಟು ದಕ್ಷಿಣೆ ಇಡಬೇಕು. ಅದು ನೆನಪಾದ್ಮೇಲೆ ನಾನು ಕವರಲ್ಲಿ ಕಟ್ಟಬೇಕಾದ್ರೆ ಅದನ್ನ ಹಾಕಿದ್ದೀನಿ.
ಫ್ರೆಂಡ್ಸ್, ಇವಾಗ ದೂರ ಈ ಥರನೇ ತಗೊಂಡು ಹೋಗ್ಬೇಕು ಅಂತೀನಿ, ಹತ್ರ ಇದ್ದರೆ ಹಿಂಗೆ ತಗೊಂಡು ಹೋಗ್ಬೋದು, ದೂರ ಇರ್ತತೆ ದೇವಸ್ಥಾನ, ಹಿಂಗೆ ತಗೊಂಡು ಹೋಗೋಕ್ಕಾಗಲ್ಲ, ಆರಾಮ್ಸೆ ಕವರಿಗೆಲ್ಲ ಹಾಕ್ಕೊಂಡು ತಗೊಂಡು ಹೋಗ್ಬೋದು. ಹಿಂಗೆಲ್ಲ ತೆಗ್ದು
ಕವರಿಗೆ ಹಾಕ್ತೀಯ ಇವಾಗ ನೀನು?
ಇದೆಲ್ಲ ಕವರಿಗೆ ಹಾಕ್ತೀನಿ.
ಇಲ್ಲೇ ಐತಲ್ಲ ಬಿಡು.
ಈ ಕುರಿ ಎಲ್ಲ ಹಿಡ್ಕೊಂಡು ಹೋಗ್ತೀವಲ್ಲಪ್ಪ, ಸರಿ ಹೋಗಲ್ಲ.
ಅಣ್ಣ ಹಿಡ್ಕಂತಾನ ಕುರಿ.
ಹಿಂಗೆ ಹಿಡ್ಕೊಂಡು ಲೈನಲ್ಲಿ ಹೋಗ್ಬೇಕಲ್ಲ ದೇವಸ್ಥಾನಕ್ಕೆ, ಹಿಂಗೆ ತಗೊಂಡು ಹೋಗೋಣ.
ಹಿಂಗೆ ತಗೊಂಡು ಹೋಗೋಣ, ಚೆನ್ನಾಗಿರುತ್ತೆ.
ಬ್ಯಾಗ್ ಆದರೆ ಕಂಫರ್ಟೇಬಲ್ ಇರ್ತತೆ ಅಂತ.
ತಗ ಬ್ಯಾಗೆ ತಗ.
ಈ ಥರ ಇಟ್ಟು ಹಿಂಗೆ ಇಡ್ಬೋದಾ? ದಕ್ಷಿಣೆ ಒಂದು 11 ರೂಪಾಯಿ ಇಡ್ತಿದ್ದೀನಿ. ಅರಿಶಿನ ಕೊಂಬು, ಒಂದು ರೀತಿ ಹಣ್ಣು, ಒಂದು ನಿಂಬೆಹಣ್ಣು, ಮೇಲೆ ಬಳೆ, ಇದ್ರ ಜೊತೆ ಅರಿಶಿನ ಕೊಂಬು, ಕುಂಕುಮ, ಬಾಳೆಹಣ್ಣು, ಹೂವು ಮತ್ತು ಸೀರೆ ಎಲ್ಲ ಈ ಕವರಿಗೆ ಹಾಕೊಂಡು ತಗೊಂಡು.
ಫ್ರೆಂಡ್ಸ್, ದೇವರಿಗೆ ಉಡಿಯೋಕ್ಕೆ ಕೊಡುವಂಥ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ.
ಮಮ್ಮಿ ರೆಡಿ ಆತ ಎಲ್ಲ?
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ಆಗೈತೆ. ಈ ಉದಂಗಡ್ಡಿ ಎಲ್ಲ ಬ್ಯಾಗ್ ಒಳಗೆ ಇಟ್ಕೊಂಡಿದ್ವು, ಓದಿದವಲ್ಲ,
ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.
ಬೀಳ್ತತಿ.
ಬೀಳ್ತವೆ ಅಂತ ಹಿಂಗೆ ಮಾಡಿಟ್ಕೊಂಡಿನಿ. ಎಲ್ಲ ಮಾಡ್ಕೊಂಡು
ಭಾರಿ ಐಡಿಯಾ ಹೊಡಿಸ್ತಿ ಬಿಡಮ್ಮ ನೀನು.
ನಾವು ಒಂದು ಹಣ್ಣುಕಾಯಿ ಮಾಡಿಸ್ಕೊಂಡು ಉಡಕ್ಕಿ ಕೊಟ್ಟು ಬರೋದು.
ರೆಡಿ ಆಗೈತಿ ಉಡಾಕಿ ಬ್ಯಾಗ್ ಹಂಗಾರೆ.
ಎಷ್ಟು.